ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಸರ್ಕಿಟ್ ಹೌಸ್ನಲ್ಲಿ ರವಿವಾರದಂದು ದಲಿತ ವಿಮೋಚನಾ ಸೇನೆಯ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಲಗಪ್ಪ ಟೀಪುಡಿ ನೇತೃತ್ವದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ ಮಾತನಾಡಿ, ರಾಜ್ಯ ಅಧ್ಯಕ್ಷರ ಆದೇಶದಂತೆ ಶೋಷಿತ ವರ್ಗದ ಧ್ವನಿಯಾದ ದಲಿತ ವಿಮೋಚನಾ ಸೇನೆಯ ನೂತನ ಪದಾಧಿಕಾರಿಗಳು ಶೋಷಿತ ಜನಾಂಗದ ಬದುಕಿಗೆ ಕಾರ್ಯಪ್ರವೃತ್ತರಾಗಬೇಕೆಂದು ಕರೆ ನೀಡಿದರು. ಜೊತೆಗೆ ಇತ್ತೀಚೆಗೆ ಗಂಗಾವತಿಯಲ್ಲಿ ಜರುಗಿದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಹಾಗೂ ಜಿಲ್ಲಾ ಸಮಾವೇಶದ ಯಶಸ್ವಿಗೆ ಸಹಕರಿಸಿದ ಸೇನೆಯ ಎಲ್ಲ ಮನಸ್ಸುಗಳಿಗೆ ಅಭಿನಂದಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಲಗಪ್ಪ ಟೀಪುಡಿ ಮಾತನಾಡಿ, ತಮಗೆ ನೀಡಿದ ಹುದ್ದೆಗಳನ್ನು ಜವಾಬ್ದಾರಿಯಿಂದ ನಿಭಾಯಿಸಿ ಸಂಘದ ಸಹಕಾರಕ್ಕೆ ನೀಡುತ್ತಾ ಸೇನೆಯ ಬಲವರ್ಧನೆಗೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿ ಯಂಕಪ್ಪ ಉಪ್ಪಾರ್, ಗಂಗಾವತಿ ತಾಲೂಕು ಅಧ್ಯಕ್ಷರಾಗಿ ಲಿಂಗಪ್ಪ ದೊಡ್ಡಮನಿ, ಉಪಾಧ್ಯಕ್ಷರಾಗಿ ಶ್ಯಾಮ್ಕುಮಾರ್, ನಗರ ಘಟಕದ ಅಧ್ಯಕ್ಷರಾಗಿ ಚಿರಂಜೀವಿ ಅಕ್ಕಿರೊಟ್ಟಿ, ಯಲಬುರ್ಗಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ್ ಮಾಟಲ್ದಿನ್ನಿ, ಜಿಲ್ಲಾ ಅಧ್ಯಕ್ಷರಾಗಿ ರಮೇಶ್ ಸೋಮನಾಳ್, ಉಪಾಧ್ಯಕ್ಷರಾಗಿ ಮಂಜು ಐಹೊಳೆ ಸೇರಿದಂತೆ ಗಂಗಾವತಿ, ಕಾರಟಗಿ, ಯಲಬುರ್ಗಾ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಪ್ರಮಾಣ ವಚನ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಾವೇಶದಲ್ಲಿ ಪಾಲ್ಗೊಂಡ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಮೊನ್ನೆ ನಡೆದಕ್ಕಂಥ ಕಾರ್ಯಕ್ರಮ ಯಶಸ್ವಿ ಆಯಿತು. ಈಗ ಹೊಸ ಪದಾಧಿಕಾರಿಗಳ ನೇಮಕವನ್ನು ಮಾಡಲಾಯಿತು.
ಹ್ಞೂ, ಓದಿ. ಫಸ್ಟ್ಲೇದು ಓದಿ, ಫಸ್ಟ್ಲೇದು.
ನೂತನ ಪದಾಧಿಕಾರಿಗಳಾಗಿ ಹಿಂದುಳಿದ ವರ್ಗ ಜಿಲ್ಲಾಧ್ಯಕ್ಷರಾಗಿ ಯಂಕಪ್ಪ ಉಪ್ಪರ್, ತಾಲೂಕು ತಾಲೂಕು ಉಪಾಧ್ಯಕ್ಷರಾಗಿ ಶ್ಯಾಮ್ ಕುಮಾರ್ ಐಹೊಳೆ, ಗಂಗಾವತಿ ಗಂಗಾವತಿ ನಗರ ಘಟಕ ಅಧ್ಯಕ್ಷರಾಗಿ ಚಿರಂಜೀವಿ ಅಕ್ಕಿರೊಟ್ಟಿ ಹಿರೇಜಂತಕಲ್, ಯಲಬುರ್ಗಾ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ್ ಆರ್ ಮಾಟಲದಿನ್ನಿ ಇವರು ಹೊಸ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುತ್ತಾರೆ ನಮ್ಮ ದಲಿತ ವಿಮೋಚನಾ ಸೇನೆಗೆ. ಹಾಗೂ ನಮ್ಮ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರು ರಮೇಶ್ ಸೋಮನಾಳ, ಜಿಲ್ಲಾ ಉಪಾಧ್ಯಕ್ಷರು ಮಂಜು ಐಹೊಳೆ, ಜಿಲ್ಲಾ ಉಪಾಧ್ಯಕ್ಷರು ಮಾರುತಿ ವಕ್ಕಲಕುಂಟ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಲಗಪ್ಪ ಟೀಪುಡಿ ಹೊಸಯೋಧ್ಯ, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಭೀಮೇಶ್ ವಡ್ರಕಲ್ಲು, ಯಲಬುರ್ಗಾ ತಾಲೂಕು ತಾಲೂಕು ಪದಾಧಿಕಾರಿ ಮಹಿಳಾ ಅಧ್ಯಕ್ಷರು ಗಂಗಮ್ಮ ಹೊಸಳ್ಳಿ, ಪ್ರಧಾನ ಕಾರ್ಯದರ್ಶಿಯಾಗಿ ಹನುಮನಾಯಕ ಹಳೆ ಅಯೋಧ್ಯ, ಸಹ ಕಾರ್ಯದರ್ಶಿಯಾಗಿ ಶರಣಪ್ಪ ಅಂಜಲ್, ಯುವ ಘಟಕ ತಾಲೂಕು ಅಧ್ಯಕ್ಷರಾದ ಅನ್ವೇಶ್ ಅನ್ವಾಳ್, ಕಾಟಿಗೆ ಅಧ್ಯಕ್ಷರು ಯಮನೂರಪ್ಪ ಬುದುಗುಂಪ, ಯಲಬುರ್ಗಾ ತಾಲೂಕು ಪದಾಧಿಕಾರಿ ಅಧ್ಯಕ್ಷರು ಮಾರುತಿ ಗುಡದೂರು, ಉಪಾಧ್ಯಕ್ಷರು ಅನ್ವೇಶ್ ಗಣದಾಳ್, ಕುಕನೂರು ತಾಲೂಕು ಪದಾಧಿಕಾರಿಗಳು ಅಧ್ಯಕ್ಷರು ಉಲ್ಲಪ್ಪ ದೊಡ್ಡಮನಿ, ಉಪಾಧ್ಯಕ್ಷರು ಹನುಮಂತ ದೊಡ್ಡಮನಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಮಾನ್ವಿ. ಈ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು, ನೂತನ ಪದಾಧಿಕಾರಿಗಳು ಮುಂದೆ ನಮ್ಮ ಸಂಘಟನೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಎಲ್ಲ ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಎಲ್ಲೆಲ್ಲಿ ನಾವು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವೋ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ತಮ್ಮ ನಮ್ಮ ಸಂಘಟನೆಯ ಶಕ್ತಿ ಏನೆಂಬುದನ್ನು ನಾವು ತೋರಿಸ್ಬೇಕಾಗುತ್ತೆ.
ಹಾಗೂ ಆಯ್ಕೆ.
ಈ ಕಾ ಎಲ್ಲಿ ಅಂತ ಕಾರ್ಯಕ್ರಮ ನಮ್ಮದು ಪೂರ್ತಿ ಯಶಸ್ವಿ ಆಗ್ಬೇಕು. ಆ ಯಶಸ್ವಿ ಆಗ್ಬೇಕಂತಂದ್ರೆ ನಾವೇನು ಮಾಡ್ಬೇಕಂತಂದ್ರೆ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಆಯಾ ಭಾಗದಾಗ ನಮ್ಮಲ್ಲಿ ಜನ ಇರ್ತಕ್ಕಂಥ ಜನಗಳು ನಮ್ಮನ್ನು ಕರ್ಕೊಂಡ್ಬಂದು ಅವರಿಗೆ ಸೌಲಭ್ಯಗಳನ್ನು ಕೊಡಿಸತಕ್ಕಂಥ ವ್ಯವಸ್ಥೆ ನಾವು ಮಾಡಬೇಕು. ಹಂಗಾಗಿ ಈ ನಮ್ಮ ಸಂಘಟನೆ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ನಿನ್ನ ಹೆಚ್ಚಿನ ಮಟ್ಟದಲ್ಲಿ ನಾವು ಆಗಲಿ ಈಗ ಬೇಕಾದಷ್ಟು ಬ ಸಂಘಟನೆ ಬೆಳೆದೈತೆ ನಮ್ಮ ತಾಲೂಕು ಜಿಲ್ಲೆ ಕೊಪ್ಪಳ ಜಿಲ್ಲೆದಲ್ಲಿ. ಆದರೆ ಮುನ್ನ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನು ಜಿಲ್ಲಾಧಿಕಾರಿಗಳ ಮುಂದೆ ಜಿಲ್ಲಾಗ್ರಹ ಯಾವುದೇ ಕಾರ್ಯಕ್ರಮಗಳು ಎಲ್ಲೇ ತಾಲೂಕು ಮಟ್ಟದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಪೂರ್ತಿ ಯಶಸ್ವಿಗೊಳಿಸಬೇಕಂದ್ರೆ ನಮ್ಮ ಇಲ್ಲಿ ಒಂದೆರಡು ಮಾತುಗಳನ್ನು ಮೂಡಿಸುತ್ತೇನೆ.
ಗ್ರಾಮದಿಂದ ಬಂದಂಥ ಎಲ್ಲರಿಗೆ, ಗ್ರಾಮದಿಂದ ಬಂದಂಥವರಿಗೆ, ತಾಲೂಕಿನಿಂದ ಬಂದಂಥವರಿಗೆ ಮತ್ತು ಮಹಿಳೆಯರಿಗೆ ಎಲ್ಲರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಇವತ್ತು ಸರ್ಕಟ್ ಹೌಸ್ನಲ್ಲಿ ನಮಗೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಮೊನ್ನೆ ನಡೆದಂಥ ಕಾರ್ಯಕ್ರಮ ಇವತ್ತು ಸಮಾವೇಶ ಮಾಡ್ಬೇಕಂತ ರಾಜ್ಯಾಧ್ಯಕ್ಷರು ನಮಗೆ ಕರೆ ಕೊಟ್ಟರು. ಕಾರ್ಯಕ್ರಮ ಹೆಂಗಿರ್ಬೇಕಂದ್ರೆ ಒಳ್ಳೆ ಅಚ್ಚುಕಟ್ಟಾಗಿರ್ಬೇಕು ದುರ್ಗಪ್ಪ, ನಿಮ್ಮಲ್ಲಿ ಒಳ್ಳೆ ನೀಟಾಗಿರ್ಬೇಕು. ಆ ಥರ ನಾಲ್ಕು ಜನರು ಎಲ್ಲರ ಶಾಸಕರನ್ನ ಕರಿಬೇಕು, ಸಚಿವರನ್ನ ಕರಿಬೇಕು, ಅಧಿಕಾರಿಗಳು ಕರಿಬೇಕು, ಎಲ್ಲರನ್ನ ಕರೆದು ಮನ ಮೆಚ್ಚಂಥ ಕಾರ್ಯಕ್ರಮ ಮಾಡ್ಬೇಕಂದಾಗ ನಾನು ಹಗಲಿ ರಾತ್ರಿ ಅಡ್ಡಾಡಿ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಒಂದು ಎರಡು ಮೂರು ಜಿಲ್ಲಾ ಪದಾಧಿಕಾರಿಗಳು ಏನಿದೀವಲ್ಲ ಇಷ್ಟು ಹಗಲಿ ರಾತ್ರಿ ಅಡ್ಡಾಡಿ ಹುಲಗಪ್ಪ ಟೀ ಕುಡಿ ಆಗಲಿ ಸಾಥ್ ಕೊಟ್ಟಾನ, ಆಮೇಲೆ ಎಸ್ ರಮೇಶ್ ಸಾಥ್ ಕೊಟ್ಟಾನ ಜಿಲ್ಲಾಧ್ಯಕ್ಷರು, ಮಾರುತಿ ವಂಕಲ್ಕುಂಟ ಜಿಲ್ಲಾ ಉಪಾಧ್ಯಕ್ಷರು ಸಾಥ್ ಕೊಟ್ಟಾನ, ಆಮೇಲೆ ಮಾರುತಿ ಜಿಲ್ಲಾ ಉಪಾಧ್ಯಕ್ಷರು ಏನಪ್ಪ ಸಾಥ್ ಕೊಟ್ಟಾನ. ಇಡೀ ನಮ್ಮ ಎಲ್ಲ ನಾಲ್ಕು ಯು ಎಸ್ ಏಳು ತಾಲೂಕು ಅಧ್ಯಕ್ಷರುಗಳು ಎಲ್ಲ ಅಧ್ಯಕ್ಷರುಗಳು ನಮಗೆ ಸಾಥ್ ಕೊಟ್ಟು ಜನ ತರಂಥ ಕೆಲಸ ಮಾಡಿ ಇವತ್ತು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾನು ಈ ಸಭೆಯಲ್ಲಿ ಇವು ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಳ್ಳೆ ನನಗೆ ಕೆಲ ಒಳ್ಳೆ ನನಗೆ ಏನಪ್ಪ ಇದು ಕೊಟ್ರಲ್ಲ, ಗೌರವ ಕೊಟ್ರಲ್ಲ, ನಮ್ಮಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಇಂಥ ಕಾರ್ಯಕ್ರಮ ಮೆಚ್ಚಂಥ ಕಾರ್ಯಕ್ರಮ ಮಾಡಿಬಿಟ್ವೆಲ್ಲ ಅನ್ನೋ ಮನಸ್ಸಿಗೆ ಅವ್ರಿಗೆಲ್ಲರಿಗೆ ಅವರೆಲ್ಲರಿಗೆ ಮನಸ್ಸು ತೃಪ್ತಿ ಆಗಲ್ಲ ಅನ್ನೋ ಸಲುವಾಗಿ ಇವತ್ತೊಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗಿ ನಾನು ಈ ಸರ್ಕೋಟೋಷನಲ್ಲಿ ಹಮ್ಮಿಕೊಂಡಿದ್ದೇನೆ. ಅದೇ ರೀತಿ ಮೊನ್ನೆ ಏನು ನಡೀತಲ್ಲ ಆ ಕಾರ್ಯಕ್ರಮ ಇನ್ನೂ ಯಾವ ತಾಲೂಕಿನಲ್ಲಿ ಇರಲಿ, ಯಾವ ಜಿಲ್ಲಾದಲ್ಲಿ ಇರಲಿ, ನೀವೆಲ್ಲರೂ ಈಗ ಗ್ರಾಮ ಘಟಕ ಇರಲಿ, ಹೋಬಳಿ ಘಟಕ ಇರಲಿ, ಎಲ್ಲರೂ ಸೇರಿ ಈಗ ಈ ಇಲ್ಲಿ ಬಂದು ಕೂಡ್ಬೇಕಾದ್ರ ಆ ಮಹಾನ್ ವ್ಯಕ್ತಿ, ಆ ನನ್ನ ತಂದೆ, ಆ ತಂದೆ ಈ ಈ ಇಲ್ಲಿ ಮಟ್ಟಕ್ಕೆ ತಂದಕ್ಕ ನಾವೆಲ್ಲರೂ ಬಂದು ಇಲ್ಲಿ ಕುಂತ್ಕೊಂಡು ಇದನ್ನು ಮಾಡಿ ಇವತ್ತು ನಾವೆಲ್ಲರಿಗೆ ನ್ಯಾಯ ಕೊಡ್ಸಂಥ ಕೆಲಸ ಮಾಡ್ಬೇಕಾದ್ರ ಆತ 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 ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಹೇಳಕ್ ಬಯಸ್ತೀನಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೀಲಿಲ್ಲ ಅಂದ್ರೆ ನಾವು ಎಸ್ ಸಿ ಎಸ್ ಟಿ ಜನಾಂಗ, ಆಮೇಲೆ ಆ ಬ್ಯಾಕ್ವರ್ಡ್ ಜನಾಂಗ, ಹಿಂದುಳಿದ ವರ್ಗ ಜನಾಂಗ ಇನ್ನೂ ಬೀದಿಯಲ್ಲಿ ಅಲುಗಾಡಂಥ ಕೆಲಸ, ಅಲ್ಲಿ ಅಲ್ದಾಡಂಥ ಕೆಲಸ ಆಗ್ತಿತ್ತು. ಅದಕ್ಕೆ ಬಾಬಾ ಸಾಹೇಬ್ ಸಂವಿಧಾನ ಬರೆದಂಥ ದಿನ ಅದು. ಮೊನ್ನೆ ಬರೆದಂಥ ಸಂವಿಧಾನ ದಿನದ ನಮ್ಮೂರಲ್ಲೇ ಮಾಡ್ಬೇಕಂತ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾನು ಕೇಳ್ಕೊಂಡೆ. ಕೇಳಿಕೊಂಡಾಗ ಏ ಕೊಪ್ಪಳದಲ್ಲಿ ಮಾಡ್ಬೇಕಪ್ಪ ಜಿಲ್ಲಾದಲ್ಲಿ ಅಂದರು. ಜಿಲ್ಲಾದಲ್ಲಿ ಬ್ಯಾಡ ಸರ, ನಾನು ಗಂಗಾವತಿಯಲ್ಲೇ ಮಾಡ್ತೀನಿ, ಅದು ಏನೇ ಕಷ್ಟ ಆಗಲಿ ಆ ಎಲ್ಲ ಜಿಲ್ಲೆಯಲ್ಲಿದ್ದ ಎಲ್ಲ ಪದವಿಗಳು ತಂದು ಕಾಸಿ ನಾನು ಗಂಗಾವತಿಯಲ್ಲೇ ಮಾಡ್ತೀನಿ ಅಂತ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮಹಾಮುನಿರಾಜ್ ಸಾರಿಗೆ ಬೇಡ್ಕೊಂಡು ನಾನು ಗಂಗಾವತಿಯಲ್ಲಿ ಸಂವಿಧಾನ ಅರ್ಪಣಾ ದಿನ ಅಂತಂದೇಳಿ ಏನು ಅದು ಸಂವಿಧಾನ ಅರ್ಪಣೆ ದಿನ ಇಪ್ಪತ್ತಾರಕ್ಕೆ ಆಗ್ತೈತಿ. ಆ ಅದರ ಅಂಗವಾಗಿ ನಾನು ಹಮ್ಮಿಕೊಂಡು ಇಪ್ಪತ್ತೆಂಟಕ್ಕೆ ಸಂವಿಧಾನ ಅರ್ಪಣೆ ದಿನ ಅಂತಂದು ನಾನು ಸಂಘಟನೆ, ನಮ್ಮ ಸಂಘಟನೆ ದಲಿತ ವಿಮೋಚನೆ ಸೇನೆ ಸಂಘಟನೆ ವತಿಯಿಂದ ಇಡೀ ಅದು ಸಂವಿಧಾನ ಅರ್ಪಣೆ ದಿನ ಒಂದು ಕಾರ್ಯಕ್ರಮ ಜಾರಿಗೊಳಿಸಿದ್ವಿ. ಆ ಜಾರಿಗೊಳಿಸಿದಾಗ ಅದಕ್ಕೆ ಶಾಸಕರು ಬರ್ಬೇಕಾಯ್ತು, ಅನಾನುಕೂಲವಾಗಿ ಅವರು ಪಕ್ಕದಲ್ಲೇ ಇದ್ದರು. ಅದು ಸಮಾಜದ ಹದಿನೆಂಟು ಸಮಾಜದ ಮೀಟಿಂಗ್ ಇತ್ತು, ಇನ್ನೊಂದಿತ್ತು, ಅವರು ಅದು ಇದು ರಾಜಕೀಯ ಇದು ಮಾಡಿದ್ರು. ನಮ್ಮ ರಾಜ್ಯಾಧ್ಯಕ್ಷರು ದುರ್ಗಪ್ಪ ಏನು ತಪ್ಪು ತಿಳ್ಕೊಬೇಡ, ಕಾರ್ಯಕ್ರಮ ಯಶಸ್ವಿ ಆಗೈತಿ, ನೀನು ಬರ್ರಿ ಮಾಡೋಣ. ಈಗ ಇನ್ನು ಮುಂದೆ ಮತ್ತೆ ಹಸ್ಕೊಂಡಾರ ಜನ, ಪಾಪ ಭಾಳ ದೂರ್ಲಿದ್ದು ಬಂದಾರ, ಎಷ್ಟೋ ದೂರ ಯಲಬುರ್ಗ, ಕುಷ್ಟಗಿ, ಕೊಪ್ಪಳ ಎಲ್ಲರೂ ಬಂದಾರ, ಬೇವೂರು ಇವೆಲ್ಲ ಓಸು ಹಳ್ಳಿಲಿದ್ದ ಬಂದಾರ, ಕೊಪ್ಪಳದಿಂದ ಬಂದಾರ. ಈಗ ಇನ್ನು ಮಾ ಕಾರ್ಯಕ್ರಮ ವಿಳಂಬ ಮಾಡೋದು ಬೇಡ, ರಾಜಕೀಯ ಸಲುವಾಗಿ ಇದನ್ನು ಮಾಡೋದು ಬೇಡ, ಬರ್ರಿ ಹೋಗೋಣ ಮಾಡೋಣ ಅಂತಂದು ಅಧ್ಯಕ್ಷರ ನೇತೃತ್ವದಲ್ಲಿ ಮಾಲಾ ಅರ್ಪಣೆ ಮಾಡಿದ್ವಿ, ಜ್ಯೋತಿ ಬೆಳಗಿಸಿದ್ವಿ, ಮ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿ ಆ ಕಾರ್ಯಕ್ರಮ ಹೃತ್ಪೂರ್ವಕ ಇವತ್ತೆಲ್ಲರಿಗೆ ನನ್ನ ಕಾರ್ಯಕರ್ತರಿಗೆ, ನನ್ನ ಪದಾಧಿಕಾರಿಗಳಿಗೆ ತಿಳಿಸೋಣಂತ ಈ ಸಭೆಗೆ ಒಂದು ಸರ್ಕೋಟಸ್ನಲ್ಲಿ ಕರೆದಕ್ಕ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ದಲಿತ ವಿಮೋಚ ಸೈನ್ಯದ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಹಾಂ.